ಹಲೋ ಹಾಯ್ ನಮಸ್ತೆ, welcome back to my YouTube channel. ಇವತ್ತು ನಾನು ಬೆಳಿಗ್ಗೆ ನನ್ನ ತಂಗಿ ಟ್ಯಾರಿಸಿಗೆ ಬಂದಿದ್ದೇನೆ. ಯಾಕಂತ ಹೇಳಿದರೆ ನನಗೆ ಸ್ವಲ್ಪ ಇದು ಮದ್ದು ಸ್ಪ್ರೇ ಮಾಡಲಿಕ್ಕಿತ್ತು.
ಬಾರಿ ದೊಂಬತ್ತದೆ. ಶಿ.
ಇಲ್ಲಿ ಇವಳ ಹತ್ರ ಒಂದು ಮೊನ್ನೆ ಅವಳದು ಸ್ವಲ್ಪ ಅಲ್ಲ, ಈಗ ಸಣ್ಣದಲ್ಲ ಗಿಡ, ಹಾಗೆ ನನ್ನ ಹತ್ರ ಒಂದು ಹೊಸತ್ತು ತಂದದ್ದು ಇದಿತ್ತು, ಬಾವಸ್ಟಿನ್ ಇತ್ತು. ಹಾಗೆ ಇವಳು ಸ್ವಲ್ಪ ತೆಗ್ ತೆಗೆದುಕೊಂಡಿದ್ಲು. ಹಾಗೆ ಅವಳ ಹತ್ರವೇ ಅವಳು ಸ್ವಲ್ಪ ಯೂಸ್ ಮಾಡಿದ್ದು, ಅದರಲ್ಲಿ ಉಳಿದದ್ದು ಉಂಟು. ನಾನು ಹಾಗೆ ನನಗೆ ಬೇಕಿತ್ತು, ಹಾಗೆ ಮೇಲೆ ಬಂದು ತಗೊಂಡು ಹೋಗುವ ಅಂತ ಬಂದದ್ದೀಗ. ಇವಳದ್ದು ಗಿಡ ನೋಡಿ ಚೆಂದಾಗಿದೆ, ಚಂದ ಬೆಳೀತಾ ಉಂಟು. ಇದು ಟ್ಯಾರಸ್ ಮೇಲೆ ಅಲ್ಲ ಇರುವುದು, ಹಾಗೆ ಎರಡು ಹೊತ್ತು ನೀರು ಹಾಕಬೇಕಾಗ್ತದೆ. ಯಾಕೆಂದರೆ ಮತ್ತು ತುಂಬ ಬಿಸಿಲು, ಮತ್ತು ತುಂಬ ಎಷ್ಟು ಮಲ್ಲಿಗೆಗೆ ಎಷ್ಟು ಬಿಸಿಲು ಬೀಳ್ತದೆ ನೋಡಿ, ಅಷ್ಟು ಒಳ್ಳೆಯದು. ಇಲ್ಲಿ ನಾನು ಸ್ಪ್ರೇ ಮಾಡಲಿಕ್ಕೆ ಅಂತ ರೆಡಿ ಮಾಡಿದ್ದು ವಿಡಿಯೋ ನನ್ನ ಹತ್ರ ಡಿಲೀಟ್ ಆಗಿದೆ. ಹಾಗೆ ಈಗ ಸ್ಪ್ರೇ ಮಾಡಲಿಕ್ಕೆ ಅಂತ ನನ್ನ ಹಸ್ಬೆಂಡ್ ತಕೊಂಡು ಬರ್ತಾ ಇದ್ದಾರೆ. ಅದಂದರೆ ಸಿಕ್ಸ್ಟೀನ್ ಲೀಟರ್ can, ಅದೊಂದು ಹಿಂದೆ ಹಾಕುವ ಬ್ಯಾಗಿನ ಬ್ಯಾಗಿನ ಕೈಯ ಹಾಗೆ ಇದ್ದದ್ದು ಹೋಗಿದೆ.
ಏನ್ ಬಿಡೋಣ ದಪ್ಪ.
ಹಾಗೆ
ಬೊರ್ಚಿ ಬೊರ್ಚಿ.
ಇದು ತುಂಬ ಭಾರ ಉಂಟಿದು.
ಹಾಂ,
ನಾನು ಯಾವಾಗಲೂ ನಾನೇ ಸ್ಪ್ರೇ ಮಾಡೋದು, ಇದು ವೆಯ್ಟ್ ತುಂಬ ಅಲ್ಲ ಹಾಗೆ.
ಹೈಕಿಲ ಪಾಡು.
ಪಾಡುವೆ ಚುಕ್ಕಿ ಚುಕ್ಕಿಯಿಂದ
ಪಾಡು ಪಾಡು, ಬರ್ಪುಂಡು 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 ತೂಲ ನಿಕುಲು.
ಇಲ್ಲಿ ಅಂದರೆ ಇವರು ಸತ್ತ ಗಿಡಕ್ಕೆ ಸಹ ಒಂದು ಸ್ಪ್ರೇ ಮಾಡು ಅಂತ ಹೇಳ್ತಾ ಇದ್ದಾರೆ.
ಯಾವತ್ತ ಹಾಂ
ಅಂದರೆ ಸತ್ತ ಗಿಡಕ್ಕೆ ಸ್ಪ್ರೇ ಮಾಡಿದರೆ ಸಹ ವೇಸ್ಟ್, ಅದು ಬರುವುದು ಸಹ ಇಲ್ಲ, ಸುಮ್ಮನೆ ಯಾಕೆ ವೇಸ್ಟ್ ಮಾಡಬೇಕು ಅಂತೇಳಿ ಬಾಕಿ ಗಿಡಕ್ಕೆಲ್ಲಾದರೂ ಸ್ಪ್ರೇ ಹಾಕ್ಬೋದಲ್ಲ ಅಂತ ಹೇಳಿ.
ಇತ್ತೆ ಹಾಂ ಜನ ಏಕ್ಲ ಬಿಡು.
ಅದು ಎಲೆ ಹುಟ್ಟಿದ್ದಾಗ ಸ್ಪ್ರೇ ಮಾಡಿದರೆ ಮಾತ್ರ ಒಳ್ಳೆಯದಾಗೋದು, ಅದಂದರೆ ಎಲೆ ಅಬ್ಸಾರ್ಬ್ ಮಾಡೋದು ಅದನ್ನು. ಮತ್ತು ಇದು ಸ್ಪ್ರೇ ಬಿಟ್ಟ ಮೇಲೆ ತುಂಬ ಚೆನ್ನಾಗಿ ಇದು ಸಹ ಬರಬೇಕು, ಬಿಸಿಲು ಸಹ ಇರಬೇಕು, ಹಾಗಿದ್ರೆ ಮಾತ್ರ ಚೆನ್ನಾಗಾಗೋದು. ಇದು ಎಲ್ಲ ನೀರು ಬಿಡಬಾರ್ದು ಇದರ ಮೇಲೆ, ಇದರ ಮೇಲೆ ನೀರು ಬಿಟ್ಟರೆ ಮತ್ತೆ ಅದರದ್ದೆಲ್ಲ ಸತ್ತು ಹೋಯಿತು.
ಒಂದು ಅಟ್ಲೀಸ್ಟ್ ಒಂದು ಆರು ಗಂಟೆಗಳ ಕಾಲ ಆದರೂ ಒಳ್ಳೆ ಬಿಸಿಲು ಬೀಳಬೇಕು ಇದರ ಮೇಲೆ ಸ್ಪ್ರೇ ಮಾಡಿದ ಮೇಲೆ.
ಆ ಬಸಳೆದ ದೊಂಪ ತುಂಡೆ ಪನ್ವೇರೆ ಎಲ್ಲ ಮೊಕುಲು ಏಪ ಬಸಳೆದ ದೊಂಪ ಪಾಡ್ರೆ ಶುರು ಮಲ್ದೇರು ಮಾರ್ರೆ. ನನ್ನೆಲ್ಲ ಬಸಳೆಗೆ ದೊಂಪ ಬೂರ್ದುಜಿ.
ಆ ಪಾಡೊಡು ಇನಿ ಇನಿ ಪಾಡೊಡು ಎಡ್ಡೆ ಬೈದುಂಡು.
ಐಕ್ ಒಂದು ಪುಂಡಿ ಪಾಡೋಡು.
ಹ್ಞೂ
ಅವು ಆಂಡ ಒಂದು ಬತ್ತು ಖಾಲಿ ಖಾಲಿ.
ಹಾಂ ಸಾಕಿ.
ಇಲ್ಲಿ ಈಗ ನೋಡಿ ನನ್ನ ಗಿಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಈಗ ನೋಡುವ ತುಂಬ ಖುಷಿ ಆಗ್ತಾ ಉಂಟು. ನಾನು ಮೊನ್ನೆ ತೆಗೆದು ಬಿಸಾಡ್ತಾ ಇದ್ರೆ ಉಂಟಲ್ಲ, ತುಂಬ ಲಾಸ್ ಆಗ್ತಾ ಇತ್ತು ನನಗೆ. ನಾನಿದು ಮರುಜೀವ ಪಡೆಯುವುದೇ ಇಲ್ಲ ಅಂತ ಅನಿಸಿದೆ. ನೋಡಿ ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ ಅಂತ ಹೇಳಿದರೆ ನನಗೆ ನೋಡುವಾಗ ಖುಷಿ ಆಗ್ತಾ ಉಂಟು. ಇದು ತುಂಬ ನೋಡಿ ಚ ಸಣ್ಣ ಸಣ್ಣ ಚಿಗುರುಗಳು ಎಲ್ಲ ಗಿಡದಲ್ಲಿ ಬಂದಿದೆ. ಒಂದು ಏಳೆಂಟು ಗಿಡಗಳು ಸತ್ತಿದೆ, ಮತ್ತೆ ಎಲ್ಲ ನೋಡಿ ಕೆಲವೊಂದು ನಡು ನಡುವೆಯಲ್ಲಿ ಸತ್ತಿದೆ. ನೋಡಿ ಇದೊಂದು ಗಿಡ ನಾನು ಬರುವುದೇ ಇಲ್ಲ ಅಂತ ಎಣಿಸಿದೆ, ಆದರೆ ತುಂಬ ಚಿಗುರು ಬಿತ್ತಿದೆ ಇದರಲ್ಲಿ ತುಂಬ. ನೋಡಿ ಇದು ಗಿಡ ನೋಡಿ ಹೇಗೆ ಆಗಿದೆ, ಹೇಗೆ ಇತ್ತು ಈ ಗಿಡಗಳು. ಅದರ ಸ್ವಲ್ಪ ಚುಕ್ಕಿ ರೋಗ ಉಂಟು, ಇದನ್ನು ಅದಕ್ಕೊಂದು ಮದ್ದು ತರಬೇಕು. ಕೆಲವೊಂದು ಗಿಡಗಳು ಅದು ಸತ್ತೇ ಹೋಗಿದೆ. ನೋಡಿ ಇದೊಂದು ಸಾಯ್ತದೆ ಅಂತ ಎಣಿಸಿದೆ, ತುಂಬ ಚಿಗುರು ಬಿಟ್ ಬಿದ್ದಿದೆ ಬಿಟ್ಟಿದೆ ಇದರಲ್ಲಿ. ಎಲ್ಲ ಗಿಡಗಳು ಸಾಧಾರಣ ಗಿಡಗಳು ಬಂದಿದೆ, ಅದರಲ್ಲೊಂದು ಏಳೆಂಟು ಗಿಡಗಳು ಸತ್ತು ಹೋಗಿದೆ. ಅದನ್ನೀಗ ತೆಗೆದು ಬೇರೆ ಗಿಡ ಹಾಕಬೇಕು ಅಂತ ಉಂಟು. ನೋಡಿ ಇದರಲ್ಲಿ ಸಣ್ಣ ಸಣ್ಣ ಚಿಗುರುಗಳು ಕಾಣಿಸ್ತಾ ಇದೆ ಅಲ್ಲ ನಿಮಗೆ, ತುಂಬ ಚಿಗುರುಗಳು ಬಂದಿದೆ ಇದರಲ್ಲಿ. ನೋಡಿ ಇದರಲ್ಲಿ ಸಹ ತುಂಬ ಚಿಗುರುಗಳು, ಸಣ್ಣ ಸಣ್ಣ ಚಿಗುರುಗಳು ಉಂಟು. ಇನ್ನು ಆಗುವಾಗ ಚೆಂದ ಆಗ್ತದೆ ಇದು. ಇನ್ನೊಂದು ಒಂದು ತಿಂಗಳಲ್ಲಿ ಇದು ಚೆಂದ ಬರ್ತದೆ. ಇಲ್ಲಿ ನೋಡಿ ಎಷ್ಟು ಚೆಂದ ಆಗಿದೆ ಗಿಡ, ಎಲ್ಲ ಚೆಂದ ಆಗಿದೆ. ಇಲ್ಲಿ ನೋಡಿ ನನ್ನ ಅಮ್ಮ ಒಂದು ನೆಟ್ಟ ಬಸಳೆ ಗಿಡ ಎಷ್ಟು ಚೆಂದ ಆಗಿದೆ ಅಂತ ಹೇಳಿದರೆ ನನಗೆ ನೋಡುವ ಖುಷಿ ಆಗ್ತಾ ಉಂಟು. ಇದು ನೀವೀಗ ನೋಡ್ಬೋದು, ನಾವು ಯಾವಾಗ ಬಸಳೆಗೆ ದೊಂಪ ಹಾಕಲಿಕ್ಕೆ ಶುರು ಮಾಡಿದ್ದದು ಆಗಲೇ ಇಲ್ಲ.
ನೋಡಿ, ಕೆಲವು ಗಿಡಗಳು ಸತ್ತೇ ಹೋಗಿದೆ, ಇದನ್ನೆಲ್ಲ ತೆಗಿಬೇಕು. ಇದರಲ್ಲೆಲ್ಲ ಒಂದು ಚೂರು ಇದು ಬರಲಿಲ್ಲ, ಇದನ್ನೆಲ್ಲ ತೆಗಿಬೇಕಿನ್ನು. ಇದನ್ನು ತೆಗೆದು ಹೊಸ ಗಿಡ ಹಾಕಬೇಕು. ನಾನು ನನ್ನ ತಂಗಿದ್ದಲ್ಲಿ ಗಿಡ ಒಂದು ಸ್ವಲ್ಪ ಕೆಲವು ಇದ್ದೊಂದು ಜೀವ ಬಂದಿದೆ, ಅದನ್ನೇ ತೆಗೆದು ಗಿ ನೆಡುವ ಅಂತ ಉಂಟು. ಈಗ ನೋಡಬೇಕು, ಅದನ್ನೇ ನೆಡಬೇಕು, ಹೊಸತು ತರುವುದಕ್ಕಿಂತ ಅದೊಂದು ಮಾಡುವ ಅಂತ ಹೇಳಿ.
ನನ್ನ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ. Okay, see you, bye bye. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ ನೋಡಿ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ ಆಯಿತಾ.